ಕನ್ನಡ ಚಿತ್ರರಂಗದ ಚಲನಚಿತ್ರ ನಟಿ umaashri ಯಕ್ಷಗಾನದಲ್ಲಿ ಅಭಿನಯಿಸಿ ಇದೀಗ ಸುದ್ದಿಯಾಗಿದ್ದಾರೆ.
ಹ.
ಎರಡೂ ಕಿವಿಯನ್ನು ಹೀಗೆ ಮಾಡಿ.
ಹ.
ಅಯ್ಯೋ, ಯಾಕೆ?
ನೀ ಕೇಳುವುದು ಎಲ್ಲ ನೀನು?
ಓ, ಇಲ್ಲಿ
ಮತ್ತೆ ಕಿವಿ ಕೊಟ್ಟೆ.
ಹೀಗೆ ಕೇಳಿದೆ, ಅಲ್ಲಿ ಮೂವರಿದ್ರಪ್ಪ.
ಹ. ಮೂರ
ಹೊನ್ನಾವರದಲ್ಲಿ ಪೇಡೂರು ಮೇಳದಿಂದ ಆಯೋಜನೆಗೊಂಡ ಯಕ್ಷಗಾನದ ಶ್ರೀರಾಮ ಪಟ್ಟಾಭಿಷೇಕ ಮಾಯಾಮೃಗಾವತಿ ಎಂಬ ಯಕ್ಷಗಾನ ಪ್ರಸಂಗದಲ್ಲಿ ಮಂಥರೆಯಾಗಿ ಅಭಿನಯಿಸಿ ಯಕ್ಷಗಾನ ಪ್ರಿಯರನ್ನ ರಂಜಿಸಿದ್ದಾರೆ.
ಮಹಾರಾಜರು ಅಯೋಧ್ಯ ಭೂಪತಿ ಅಲ್ಲಿದ್ರು.
ಪ್ರಭುಗಳು, ಭೂಪತಿಗಳು. ಹ್ಮ್ ಹ್ಮ್
ಅವರೊಟ್ಟಿಗೆ ಅವನ ಈತ ಈ ಗಡ್ಡ ಬಿಟ್ಟಿರ್ತಾನಲ್ಲ, ಬಿಳಿ ಗಡ್ಡ ಇಷ್ಟೂದ್ದಕ್ಕೆ, ಅದೇ ಅಂತ ಗುರುವೇ ನಿಮ್ಮ ಗುರು ಅನಿಷ್ಟ ಅಂತ
ಬಿಳಿಗಡ್ಡೆ ಬೆಟ್ಟ. ಹೌದು. ಅನಿಷ್ಟ ನೀನು ಅನಿಷ್ಟ ಬಾ. ವಸಿಷ್ಠರೇ ನಮ್ಮ ಕುಲಪುರೋಹಿತರು ಅವರು.
ತನ್ನ ಅದ್ಭುತ ನಟನೆಯ ಮೂಲಕ ಚಿತ್ರರಂಗದಲ್ಲಿ ಹೆಸರಾಗಿರುವ umaashri ರಂಗಭೂಮಿಯಿಂದ ಬಂದವರು. ಇದೀಗ ಯಕ್ಷಗಾನದಲ್ಲಿ ಅಭಿನಯಿಸುವ ಮೂಲಕ ತಾನು ನಟನೆಯಲ್ಲಿ ಯಾರಿಗಿಂತಲೂ ಕಮ್ಮಿ ಇಲ್ಲ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ.
ಹ್ಮ್ ಹೇಗೆ ಹೇಗೆ?
ಕೇಳ್ತಾ ಇದ್ದೆ. ಅವರಲ್ಲಿ ಮಾತಾಡ್ತಿದ್ರು.
ಹ
ಯಾಕೋ ಒಂದು ಕಿವಿ ಕೇಳಿದ್ರೆ ಸರಿ ಆಗೋದಿಲ್ಲ ಹೇಳಿ ಎರಡು ಕಿವಿಯನ್ನು ಹೀಗೆ ಮಾಡಿ.
ಹ ಹ
ಅಯ್ಯೋ, ಯಾಕೆ?
ನೀ ಕೇಳುವುದು ಎಲ್ಲ ನೀನು?
ಓ, ಇಲ್ಲಿ
ಮತ್ತೆ ಕಿವಿ ಕೊಟ್ಟೆ.
ಹೀಗೆ ಕೇಳಿದೆ, ಅಲ್ಲಿ ಮೂವರಿದ್ರಪ್ಪ.
ಹ ಮೂರ
ಮೂರು ಜನ ಇದ್ರು.
ಯಾರೇ ಮೂವರು?
ಅದೇ ನಿನ್ನ ಗಂಡ ಆ ದಶರಥ ಇದ್ದ.
ಚಕ್ರವರ್ತಿಗಳ ಅವರು. ಎಂತದದು? ದಶರಥ ಇದ್ದ.
ದಶರಥ ಮಹಾರಾಜರು ಅಯೋಧ್ಯ ಭೂಪತಿ ಅಲ್ಲಿದ್ರು.
ಪ್ರಭುಗಳು, ಭೂಪತಿಗಳು. ಹ್ಮ್ ಹ್ಮ್
ಅವರೊಟ್ಟಿಗೆ ಅವನ ಈತ ಈ ಗಡ್ಡ ಬಿಟ್ಟಿರ್ತಾನಲ್ಲ, ಬಿಳಿ ಗಡ್ಡ ಇಷ್ಟೂದ್ದಕ್ಕೆ, ಅದೇ ಅಂತ ಗುರುವೇ ನಿಮ್ಮ ಗುರು ಅನಿಷ್ಟ ಅಂತ.
ಬಿಳಿಗಡ್ಡೆ ಬೆಟ್ಟ. ಹೌದು. ಅನಿಷ್ಟ ನೀನು ಅನಿಷ್ಟ ಬಾ. ವಸಿಷ್ಠರೇ ನಮ್ಮ ಕುಲಪುರೋಹಿತರು ಅವರು.
ಹಾ, ವಶಿಷ್ಠ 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 ವಶಿಷ್ಠ.
ವಸಿಷ್ಠರು ಮಹಾರಾಜರು ವಸಿಷ್ಠರು. ಹ್ಮ್ ಹ್ಮ್
ಮತ್ತೆ ಅವರೊಟ್ಟಿಗೆ ಇನ್ನೊಬ್ಬ ಇದ್ದ.
ಯಾರು ಯಾರ್ಯಾರು?
ಯಾರು? ಅದೇನೆ ಸುಮ್ಮ ಸುಮ್ಮನೆ ಮಾತಾಡ್ತಾ ಇರ್ತಾನಲ್ಲ ಮಂತ್ರಿ.
ಹ ಏ ಹೌದೇನೆ?
ಮಂತ್ರಿ
ಈ ಮಂತ್ರಿಗಳೆಲ್ಲ ಸುಮ್ ಸುಮ್ನೆ ಮಾತಾಡುವುದೇನೆ? ಈ ಮಂತ್ರಿಗಳೆಲ್ಲ ಸುಮ್ ಸುಮ್ನೆ ಮಾತಾಡುವುದು.
ಅವರು ಸುಮ್ಮನೆ ಇದ್ರು ಇವ್ರು ಬಿಡೋದಿಲ್ವೇ?
ಮಾತಾಡಿ ಮಾತಾಡಿ.